ಹಾಯ್ ಲೀಡರ್ಸ್, ಎಲ್ಲಿಗೂ ನಮಸ್ತೆ. ನಾನು ನಿಮ್ಮ ಡೈರೆಕ್ಟ್ ಸೆಲ್ಲಿಂಗ್ ಕೋಚ್ ಸಂಜಯ್ ಮಾತಾಡ್ತಿರುವಂಥದ್ದು. ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಶೇರ್ ಮಾಡಲಿಕ್ಕೆ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ಒಂದು ಸಬ್ಜೆಕ್ಟ್ ಏನು ಅಂತಂದರೆ, ಯಾಕೆ ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಯಲ್ಲಿ ಅತಿ ಹೆಚ್ಚು ಜನ ಫೇಲ್ ಆಗ್ತಾ ಇದ್ದಾರೆ, ಫೇಲ್ ಆಗಲಿಕ್ಕೆ ರೀಸನ್ ಏನು? ಇವತ್ತು 100 ಜನ ಈ ಇಂಡಸ್ಟ್ರಿ ಒಳಗಡೆ ಜಾಯ್ನಿಂಗ್ ಆದರೆ ಕೇವಲ 1% ಕೂಡ ಸಕ್ಸಸ್ ರೇಷಿಯೋ ಇಲ್ಲ ಅಥವಾ ಸಕ್ಸಸ್ ರೇಟ್ ಇಲ್ಲ. ಏನಕ್ಕೋಸ್ಕರ ಇಲ್ಲ ಅನ್ನೋ ಒಂದು ವಿಚಾರವನ್ನು ತಿಳ್ಕೋಣ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಯಾವ ಆ್ಯಂಗಲಲ್ಲಿ ಹೆಲ್ಪ್ ಆಗುತ್ತೆ ಅಂತಂದರೆ, ನೀವು ಕೂಡ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಿರೋದಕ್ಕೇ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ನೀವು ಕೂಡ ಇಂಡಸ್ಟ್ರಿಯಲ್ಲಿ ಸಕ್ಸಸ್ಫುಲ್ ಆಗಬೇಕು, ಫೇಲ್ ಆಗಬಾರ್ದು. ಆ್ಯಂಡ್ ನೀವು ಕೂಡ ಸಾವಿರಾರು ಜನಕ್ಕೆ, ಲಕ್ಷಾಂತರ ಜನಕ್ಕೆ ಒಂದು ಉದ್ಯೋಗ ಅವಕಾಶ ಕೊಟ್ಟು ಈ ಇಂಡಸ್ಟ್ರಿ ಮುಖಾಂತರ ಅವರನ್ನು ಬೆಳೆಸಬೇಕು ಅಂತಂದರೆ ನೀವು ಇಂಡಸ್ಟ್ರಿಯಲ್ಲಿ ಸರ್ವೈವ್ ಆಗಲೇಬೇಕು, ಗೆಲ್ಲೇಬೇಕು, ವಿನ್ ಆಗಲೇಬೇಕು, ಸಕ್ಸಸ್ನ ಪಡಿಲೇಬೇಕು. ಅದು ಆಗಬೇಕು ಅಂತಂದರೆ ಜನ ಯಾಕೆ ಫೇಲ್ ಆಗ್ತಾ ಇದ್ದಾರೆ ಅನ್ನೋ ಒಂದು ಇನ್ಫಾರ್ಮೇಷನ್ನ ನೀವು ತಿಳ್ಕೊಂಡ್ರೆ, ಈ ಇನ್ಫಾರ್ಮೇಷನ್ನ ನೀವು ಯೂಸ್ ಮಾಡಿಕೊಂಡು ನೀವು ಫೇಲ್ ಆಗದೆ ಇರೋ ಹಾಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ ಈ ಇಂಡಸ್ಟ್ರಿಯಲ್ಲಿ. ಸೊ ಇನ್ ಜನರಲಿ ಫೇಲ್ಯೂರ್ ಅಂದ್ರೆ ಏನು, ಈ ಒಂದು ಬಿಸ್ನೆಸ್ನಲ್ಲಿ ಫೇಲ್ಯೂರ್ ಅಂದ್ರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೋಣ. ಯಾವುದೇ ಬಿಸ್ನೆಸ್ ಆಗಲಿ, ಆ ಒಂದು ಬಿಸ್ನೆಸ್ನಲ್ಲಿ ನೀವು ಪ್ರಾಫಿಟ್ ಮಾಡ್ಲಿಕ್ಕೆ ಆಗಿಲ್ಲ ಅಂತ ಅಂದರೆ ಅವಾಗ ಆ ಬಿಸ್ನೆಸ್ಸಲ್ಲಿ ನಾವು ಫೇಲ್ ಆಗಿದ್ದೀವಿ ಅಂತೇಳಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಪ್ರತಿಯೊಂದು ಬಿಸ್ನೆಸ್ಸು, ಎನಿ ಬಿಸ್ನೆಸ್, ನೀವು ಯಾವುದೇ ಬಿಸ್ನೆಸ್ನ ತಗೊಳ್ಳಿ, ಪ್ರಾಫಿಟ್ ನೀವು ಮಾಡಬೇಕು ಅದರಲ್ಲಿ ಅಂತಂದರೆ ಎಷ್ಟೋ ವರ್ಷಗಳು ತಗೊಳುತ್ತೆ. ಕೆಲವು 6 ತಿಂಗಳು ತೊಗೊಳ್ಬೋದು, ಕೆಲವು 1 ವರ್ಷ ತೊಗೊಳ್ಬೋದು, ಕೆಲವು 2 ವರ್ಷ ತೊಗೊಳ್ಬೋದು, ಕೆಲವು 5 ವರ್ಷ ತೊಗೊಳ್ಬೋದು. ಡಿಪೆಂಡ್ ಅಪಾನ್ their businesses, ಅವರವರ ಬಿಸ್ನೆಸ್ಗಳ ಮೇಲೆ ಡಿಪೆಂಡ್ ಆಗುತ್ತೆ ಯಾವ ಬಿಸ್ನೆಸ್ನ ಅವ್ರು ಸೆಲೆಕ್ಟ್ ಮಾಡಿರ್ತಾರೆ ಅಂತೇಳಿ. ಸೊ ಇನ್ ಜನರಲ್ ಆಗಿ ಬೇರೆ ಬಿಸ್ನೆಸ್ಗಳಲ್ಲಿ ಪ್ರಾಫಿಟ್ ಮಾಡಲಿಕ್ಕೆ ಜನ ವರ್ಷಗಳ ಗಟ್ಟಲೆ ಕಾಯಲಿಕ್ಕೆ ರೆಡಿ ಇದ್ದಾರೆ. ಬಟ್ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ ಅಂತ ಬಂದಾಗ, ನೆಟ್ವರ್ಕ್ ಮಾರ್ಕೆಟಿಂಗ್ ಬಿಸ್ನೆಸ್ ಅಂತ ಬಂದಾಗ, ಕೆಲವೇ ದಿನಗಳಲ್ಲಿ, ಕೆಲವೇ ವಾರಗಳಲ್ಲಿ, ಕೆಲವೇ ತಿಂಗಳಲ್ಲಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಶಾಕ್ ಆಗುತ್ತೆ, ಇನ್ನು ಕೆಲವರಂತೂ ಶುರು ಮಾಡಿದ ಕೆಲವೇ ಗಂಟೆಗಳಲ್ಲಿ ಲಾಭವನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಇದನ್ನ ತುಂಬ ಜನ ಬಿಸ್ನೆಸ್ ಅಂತಲೇ ನೋಡ್ತಾ ಇಲ್ಲ. ಒಂದು ಜಾಬ್ ರೂಪದಲ್ಲಿ ಹೇಗೆ ಒಂದು ಜಾಬಲ್ಲಿ 1ನೇ ದಿನದಿಂದ 30ನೇ ದಿನದವರೆಗೆ ಕೆಲಸ ಮಾಡಿ 30ನೇ ದಿನಕ್ಕೇನೆ ಒಂದು ಸ್ಯಾಲ್ರಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಆ ಥರ ಜಾಬ್ ಮೆಂಟಾಲಿಟಿಯಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ತುಂಬ ಜನ ಫೇಲ್ ಆಗ್ತಾ ಇದ್ದಾರೆ, ಬಿಸ್ನೆಸ್ ಅಂತಲೇ ಕನ್ಸಿಡರ್ ಮಾಡಿಲ್ಲ. ಸೊ ನೀವು ಅನೇಕ ಜನರನ್ನ ನೋಡಿರ್ತೀರ ಈ ಥರ ಮಾತಾಡ್ತಿರುವಂತಹ ವ್ಯಕ್ತಿಗಳನ್ನ. ನಾನು ಕೂಡ ಈ ಬಿಸ್ನೆಸ್ ಟ್ರೈ ಮಾಡಿದೆ, ಇದು ನನಗೆ ವರ್ಕೌಟ್ ಆಗಲಿಲ್ಲ ಅಂತ ಕೆಲವರು ಮಾತಾಡ್ತಾರೆ. ಇನ್ನು ಕೆಲವರು ಈ ಬಿಸ್ನೆಸ್ ಮೋಸ ಮಾಡೋ ಬಿಸ್ನೆಸ್ಸು, ಜನಗಳು ಸೇರಿಸುವಂಥ ಬಿಸ್ನೆಸ್ಸು, ಇನ್ನೊಬ್ಬರಿಗೆ ಟೋಪಿ ಹಾಕಿ ದುಡ್ಡು ಮಾಡುವಂಥ ಬಿಸ್ನೆಸ್ಸು, ಇದು ಚೈನ್ ಲಿಂಕ್ ಬಿಸ್ನೆಸ್ ಅಂತೇಳಿ. ಸೊ ಈ ಥರ ಜನ ನೆಗೆಟಿವ್ ಮಾತನಾಡಲಿಕ್ಕೆ ಕಾರಣ ಏನು, ರೀಸನ್ಸ್ಗಳನ್ನ ನೋಡ್ತಾ ಬನ್ನಿ. ಮೊದಲನೇದಾಗಿ ಅವರಿಗೆ ಯಾರೋ ಒಬ್ರು ಜಸ್ಟ್ ಪ್ರಾಡಕ್ಟ್ಸ್ಗಳನ್ನ ಗಿಫ್ಟ್ ರೂಪದಲ್ಲಿ ಕೊಟ್ಟಿರ್ತಾರೆ. ಈವನ್ ಆ ಪ್ರಾಡಕ್ಟಿಗೆ ಅವ್ರು ಇನ್ವೆಸ್ಟ್ಮೆಂಟೇ ಮಾಡಿರಲ್ಲ.
ಆ್ಯಂಡ್ ಇನ್ನು ಕೆಲವರು ಪ್ರಾಡಕ್ಟ್ಸ್ನ ಖರೀದಿ ಮಾಡಿರ್ತಾರೆ, ಅವರಿಗೆ ಬಿಸ್ನೆಸ್ ಬಗ್ಗೆ ಐಡಿಯಾನೇ ಇರಲ್ಲ. ಇನ್ನೊಂದಿಷ್ಟು ಜನ ಒಂದೆರಡು ಮೂರು ಮೀಟಿಂಗ್ಸ್ಗಳನ್ನ ಅಷ್ಟೇ ಅಟೆಂಡ್ ಮಾಡಿರ್ತಾರೆ. ಇನ್ನೊಂದಿಷ್ಟು ಜನ ತಮ್ಮ ಅಪ್ಲೈನ್ ಜೊತೆಗೆ ಆಫ್ ಮೈಂಡೆಡಲ್ಲಿ, ಅದನ್ನು ಅರೆ ಮನಸ್ಸು ಅಂತ ಹೇಳ್ತೀವಿ, ಒಂದು ಇಬ್ಬರು ಮೂರು ಜನಕ್ಕೆ ತಮ್ಮ ಕಂಪನಿ ಬಗ್ಗೆ ಪ್ರೆಸೆಂಟೇಷನ್ ಕೊಡ್ಸಿರ್ತಾರೆ. ಅಷ್ಟೇ ಅವ್ರು ಮಾಡಿರೋದು ಕೆಲಸ. ಅಂದರೆ not even 0.1% system ಏನು ಹೇಳುತ್ತೆ, ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ನಲ್ಲಿ ಸಕ್ಸಸ್ ಆಗಲಿಕ್ಕೆ ಪ್ರತಿಯೊಂದು ಕಂಪನಿಯಲ್ಲೂ ಕೂಡ ಅದರದೇ ಆದಂಥ ಸಿಸ್ಟಮ್ ಇದೆ ಸಕ್ಸಸ್ ಆಗಲಿಕ್ಕೆ. ಆ ಸಿಸ್ಟಮ್ನ ಕಲಿಬೇಕು, ಅದನ್ನು ಪ್ರಾಕ್ಟೀಸ್ ಮಾಡಿ ಬಿಸ್ನೆಸ್ನಲ್ಲಿ ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರ ಈ ಒಂದು ಬಿಸ್ನೆಸ್ಸಲ್ಲಿ ಗೆಲ್ಲಿಕ್ಕೆ ಸಾಧ್ಯ, ಸಕ್ಸಸ್ನ ಪಡೀಲಿಕ್ಕೆ ಸಾಧ್ಯ, ಗ್ರೋ ಆಗ್ಲಿಕ್ಕೆ ಸಾಧ್ಯ. ಹಾಗಿರೋದ್ರಿಂದ ಈವನ್ 0.01% ಕೂಡ ಆ ಕಂಪನಿಯ ಸಿಸ್ಟಮ್ಗೆ ತಿಳ್ಕೊಂಡಿರಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡಿರಲ್ಲ, ಅದನ್ನು ಕಾರ್ಯರೂಪಕ್ಕೆ ತಂದಿರಲ್ಲ. ಹಂಗಿದ ಮೇಲೆ ಹೆಂಗೆ ಅವರು ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ? 100% 0.01% ಕೂಡ ಆ ಸಿಸ್ಟಮ್ ಬಗ್ಗೆ ಕಲ್ತಿಲ್ಲ ಅಂತ ಅಂದಾಗ ಎಲ್ಲೂ ಕೂಡ ನನ್ನ ಮಿಸ್ಟೇಕಿಂದನೇ, ನಾನು ಕಲಿದೇ ಇರೋ ಕಾರಣಕ್ಕೇನೆ ಈ ಬಿಸ್ನೆಸ್ಸಲ್ಲಿ ಫೇಲ್ ಆದೆ ಅಂತೇಳಿ ಅವ್ರು ಒಪ್ಕೊಳ್ಳೋದೇ ಇಲ್ಲ. ತಮ್ಮ ಮೇಲೆ ತಾವು ಬ್ಲೇಮ್ ಮಾಡ್ಕೊಳ್ಳೋದೇ ಇಲ್ಲ. ಯಾಕಂದರೆ ಪ್ರತಿಯೊಬ್ಬ ವ್ಯಕ್ತಿ ಬೇರೆಯವ್ರ ಮಿಸ್ಟೇಕಿಗೆ ಜಡ್ಜ್ ಆಗ್ತಾರಂತೆ. ಪ್ರತಿಯೊಬ್ಬ ವ್ಯಕ್ತಿ ಬೇರೆಯವ್ರ ಮಿಸ್ಟೇಕಿಗೆ ಜಡ್ಜ್ ಆಗ್ತಾರಂತೆ, ತೀರ್ಪು ಕೊಡ್ಲಿಕ್ಕೆ ರೆಡಿ ಆಗ್ಬಿಡ್ತಾರೆ ಬೇರೆಯವ್ರ ಮಿಸ್ಟೇಕಿಗೆ. ಬಟ್ ತಮ್ಮ ಮಿಸ್ಟೇಕಿಗೆ ಮಾತ್ರ ಯಾವಾಗಲೂ ಕೂಡ ಬೆಸ್ಟ್ ಲಾಯರ್ ಆಗ್ಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ. ಅಂದರೆ ಅದನ್ನು ಸಮರ್ಥಿಸ್ಕೊಳ್ಳಿಕ್ಕೆ, ಅದನ್ನು ವಾದ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ತಾನೇ ಸರಿ ಅಂತೇಳಿ. ತಮ್ಮ ಮಿಸ್ಟೇಕ್ಸ್ನ ಯಾರೂ ಒಪ್ಕೊಳ್ಳೋದೇ ಇಲ್ಲ. ಅದೇ ಪಾಯಿಂಟ್ ಇಲ್ಲೂ ಕೂಡ ಅಪ್ಲೈ ಆಗುತ್ತೆ. ಸೊ ಅವರು ಈ ಸಿಸ್ಟಮ್ ಬಗ್ಗೆ ತಿಳ್ಕೊಳ್ಳದೇ ಇರುವಂತಹ ವಿಚಾರವನ್ನು ಅವರೆಲ್ಲೂ ಕೂಡ ಹೇಳಲ್ಲ. ಹೇಳೋದೇನೆಂದರೆ ಈ ಬಿಸ್ನೆಸ್ ನನಗೆ ವರ್ಕೌಟ್ ಆಗಿಲ್ಲ, ಇದೆಲ್ಲ ಒಂದು ಕಡೆ ನನಗೆ ಮೋಸ ಮಾಡೋ ಬಿಸ್ನೆಸ್ ಅಂತ ಅನ್ನಿಸ್ತು, ಆಗ ಏನೇ ನಾನು ಈ ಬಿಸ್ನೆಸ್ನ ಕ್ವಿಟ್ ಮಾಡಿದೆ, ಈ ಥರ ನೆಪಗಳನ್ನ ಕೊಡಲಿಕ್ಕೆ ಶುರು ಮಾಡ್ತಾರೆ. ಸೊ ಹಾಗೆ ಹಲವಾರು ಕಾರಣಗಳಿದಾವೆ ಜನ ಯಾಕೆ ಫೇಲ್ ಆಗ್ತಾರೆ ಅಂತ ಒಂದೊಂದೇ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಅವಾಸ್ತವಿಕ ನಿರೀಕ್ಷೆಗಳು, ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ ಅಂತ ಕರಿತೀವಿ. ಕೆಲವರು ಈ ಬಿಸ್ನೆಸ್ನ ಲಾಟ್ರಿ ಅಂತ ಅನ್ಕೊಳ್ತಾರೆ. ಹೆಂಗೆ ಲಾಟ್ರಿ ಟಿಕೆಟನ್ನು ಖರೀದಿ ಮಾಡಿ ನಮಗೆ ಆ ಲಾಟ್ರಿ ಟಿಕೆಟ್ ಏನು ಒಂದು ಗಿಫ್ಟ್ ಸಿಗುತ್ತೆ ಇನ್ ರಿಟರ್ನ್, ಒಂದು ಡೇಟಿಗೆ ಏನು ಅನೌನ್ಸ್ಮೆಂಟ್ ಆಗಿ ನಮಗೆ ಟಿಕೆಟ್ ಪ್ರೈಸ್ ಸಿಗುತ್ತೆ. ಸೊ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ಅದೃಷ್ಟದ ರೂಪದಲ್ಲಿ. ಇನ್ನೊಂದಿಷ್ಟು ಜನ ಜಸ್ಟ್ ಪ್ರಾಡಕ್ಟ್ಸ್ನ ಖರೀದಿ ಮಾಡಿ ಕೂತಿ ಜಾಗದಲ್ಲೇ ಶ್ರೀಮಂತರಾಗುವಂತಹ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಇನ್ನೊಂದಿಷ್ಟು ಜನ 2-3 ಜನನ ಜಾಯ್ನಿಂಗ್ ಮಾಡಿಸಿನೇ ಅವ್ರು ಕೆಲಸ ಮಾಡ್ಕೊತ ಹೋಗ್ಲಿ, ನಾನೇನೂ ಮಾಡೋದಿಲ್ಲ, ನನ್ನ ಕೆಲಸ ಮುಗ್ದೋಗಿದೆ, ಜಸ್ಟ್ ಒಂದು 2-3 ಜನನ ರೆಫರ್ ಮಾಡಬೇಕು, ಮಾಡಿದ್ದೀನಿ ಅನ್ನೋ ಮೈಂಡ್ ಸೆಟ್ಟಲ್ಲಿ ಕೂತ್ಕೊಂಡಿರ್ತಾರೆ. ಇನ್ನೊಂದಿಷ್ಟು ಜನ ಎಲ್ಲ ತಮ್ಮ ಲೀಡರ್ಸೇ ಮಾಡಬೇಕು, ತಮ್ಮ ಅಪ್ಲೈನ್ ಲೀಡರ್ಸೇ ಎಲ್ಲ ಬಿಸ್ನೆಸ್ನ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕೆಲಸ ಮಾಡ್ತಿರ್ತಾರೆ. ಇನ್ನೊಂದಿಷ್ಟು ಜನ ನಮ್ಮ ಲೀಡರ್ಸಿಗೆ ನಾನು ಪ್ರಾಡಕ್ಟ್ನ ಖರೀದಿ ಮಾಡೇನೆ ಒಂದು ದೊಡ್ಡ ಸಹಾಯ ಮಾಡಿಬಿಟ್ಟಿದ್ದೀನಿ ಅನ್ನೋ ಒಂದು ಭಾವನೆಯಲ್ಲಿ ಇರ್ತಾರೆ.
ಇನ್ನು ತುಂಬ ಸಲ ಲೀಡರ್ಸಿಂದನೇ ಮಿಸ್ಟೇಕ್ ಆಗಿರುತ್ತೆ, ಅದು ರಾಂಗ್ ಕಮಿಟ್ಮೆಂಟ್ ಸಿಕ್ಕಿರುವಂಥದ್ದು. ಅಂದರೆ ನೀವೇನೂ ಮಾಡಬೇಡಿ, ಜಸ್ಟ್ ಒಂದಿಷ್ಟು ಪ್ರಾಡಕ್ಟ್ಸ್ನ ಖರೀದಿ ಮಾಡಿ ನಿಮ್ಮ ಟೀಮ್ನ ನಾನು ಬಿಲ್ಡ್ ಮಾಡ್ಕೊಳ್ತೀನಿ ಅಂತೇಳಿ ರಾಂಗ್ ಕಮಿಟ್ಮೆಂಟು ಜಾಯ್ನಿಂಗ್ ಮಾಡಿಸಿರುವಂಥ ವ್ಯಕ್ತಿ ಕೊಟ್ಟಿರ್ತಾರೆ. ಆ ಕಾರಣಕ್ಕೆ ಜನ ಇಲ್ಲಿ ಫೇಲ್ ಆಗ್ತಿರ್ತಾರೆ. ಅದನ್ನು ಅನ್ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಕರಿತೀವಿ. ಅಂದರೆ ಅವಾಸ್ತವಿಕ ನಿರೀಕ್ಷೆಗಳು. ಅಂದರೆ ನಾವು ಇದು ಲಾಟ್ರಿ ಅಂತ ಅನ್ಕೊಳ್ಳುವಂಥದ್ದು, ಜಸ್ಟ್ ಪ್ರಾಡಕ್ಟ್ನ ಖರೀದಿ ಮಾಡಿ ಇಲ್ಲಿ ನಾವು ಸಕ್ಸಸ್ ಆಗ್ತೀವಿ ಅನ್ನೋ ಒಂದು ಮೈಂಡ್ಸೆಟ್ನ ಇಟ್ಕೊಳ್ಳುವಂಥದ್ದು, ಜಸ್ಟ್ 2-3 ಜನ ಇಂಟ್ರೊಡ್ಯೂಸ್ ಮಾಡಿದ್ರೆ ಸಾಕು ನಾವು ಗೆಲ್ತೀವಿ ಅನ್ನೋದಾಗಿರ್ಬೋದು, ನಮ್ಮ ಅಪ್ಲೈನೇ ಎಲ್ಲ ಮಾಡ್ತಾರೆ ಅನ್ನೋ ಒಂದು ಮೈಂಡ್ಸೆಟ್ ಇರೋದಾಗಿರ್ಬೋದು. ಸೊ ಇವೆಲ್ಲವೂ ಕೂಡ ಏನಿದೆಯಲ್ಲ, ಇದು ರಿಯಲಿಸ್ಟಿಕ್ ಎಕ್ಸ್ಪೆಕ್ಟೇಷನ್ಸ್ ಅಲ್ಲ. ಸೊ ಇದನ್ನು ನೀವು ಯಾವ ಆ್ಯಂಗಲಲ್ಲಿ ನೋಡಬೇಕು ಅಂದರೆ, ಇದು ನಿಮ್ಮ ಬಿಸ್ನೆಸ್. ಹೆಂಗೆ ನೀವು ಹೊರಗಡೆ ಒಂದು ಬಟ್ಟೆ ಬಿಸ್ನೆಸ್ಸು ಅಥವಾ ಒಂದು ಮೆಡಿಕಲ್ ಶಾಪ್ ಹಾಕೋದು, ಸೊ ಈ ಥರ ಹೇಗೆ ನೀವು ಒಂದು ಇಂಡಿಪೆಂಡೆಂಟ್ ಬಿಸ್ನೆಸ್ ಶುರು ಮಾಡ್ತೀರಾ, ಆ ಒಂದು ಬಿಸ್ನೆಸ್ಗೆ ಜವಾಬ್ದಾರಿ ನೀವೇ ಆಗಿರ್ತೀರಾ. ಅಲ್ಲಿ ಪ್ರಾಫಿಟ್ ಆದರೂ ಅದಕ್ಕೆ ನೀವೇ ಕಾರಣ, ಅಲ್ಲಿ ಲಾಸ್ ಆದರೂ ಕೂಡ ನೀವೇ ಕಾರಣ. ಆ ಬಿಸ್ನೆಸ್ಸಿಗೂ ಈ ಬಿಸ್ನೆಸ್ಸಿಗೂ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ. ಅಲ್ಲಿ 5-10 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ನೀವು ಶುರು ಮಾಡಿರ್ತೀರಾ, ಇಲ್ಲಿ ಒಂದು 5,000 ರೂಪಾಯಿ ಅಥವಾ ಒಂದು 3,000 ರೂಪಾಯಿ ಪ್ರಾಡಕ್ಟ್ಸ್ನ ಖರೀದಿ ಮಾಡಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿರ್ತೀರಾ, ಅಷ್ಟೇ ವ್ಯತ್ಯಾಸ. ಅಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಇದೆ, ಇಲ್ಲಿ ಏನೂ ಇನ್ವೆಸ್ಟ್ಮೆಂಟ್ ಇಲ್ಲ. ಅದು ಬಿಟ್ಟರೆ ಅಲ್ಲಿ ಏನು ನೀವು ಇನ್ವಾಲ್ವ್ಮೆಂಟ್ ಕೊಡ್ತೀರಾ, ಅಲ್ಲಿ ಏನು ಕಮಿಟ್ಮೆಂಟ್ ಕೊಡ್ತೀರಾ, ಅಲ್ಲಿ ಏನು ಟೈಮ್ ಕೊಡ್ತೀರಾ, ಅಲ್ಲೇನು ಕಲಿತೀರಾ ಬಿಸ್ನೆಸ್ನ ಗ್ರೋ ಮಾಡಲಿಕ್ಕೆ, ಅವೆಲ್ಲವನ್ನೂ ಕೂಡ ನೀವು ಇಲ್ಲಿ ಮಾಡಬೇಕಾಗತ್ತೆ. ಅವಾಗ ಮಾತ್ರ ಇಲ್ಲಿ ಗೆಲ್ಲಿಕ್ಕೆ ಸಾಧ್ಯ. So this is called realistic expectation. But unrealistic expectations ಇಟ್ಕೊಂಡ್ರೆ ನೀವು ಇಲ್ಲಿ ಗೆಲ್ಲಿಕ್ಕಾಗಲ್ಲ. ಇನ್ನು ಎರಡನೇ ರೀಸನ್ ಜನ ಫೇಲ್ ಆಗಲಿಕ್ಕೆ, ಇಲ್ಲಿ ಬಿಸ್ನೆಸ್ ಶುರು ಮಾಡಲಿಕ್ಕೆ ಯಾವುದೇ ರೀತಿ ದೊಡ್ಡ ಪ್ರಮಾಣದ ಇನ್ವೆಸ್ಟ್ಮೆಂಟ್ ಇಲ್ಲ ಅನ್ನೋದೇ ಮೇಜರ್ ತುಂಬ ಜನ ಫೇಲ್ ಆಗ್ಲಿಕ್ಕೆ ಕಾರಣ. ಯಾಕೆ ಅಂತಂದರೆ ಜಸ್ಟ್ 2-3 ಸಾವಿರ ಒಂದು ಪ್ರಾಡಕ್ಟ್ನ ಖರೀದಿ ಮಾಡಿದರೆ ನಿಮ್ಮ ಕಂಪನಿಯಲ್ಲಿ ಅಥವಾ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಯಲ್ಲಿ ನಿಮಗೆ ಬಿಸ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ 2-3 ಸಾವಿರ ಕೊಟ್ಟಿರೋ ದುಡ್ಡಿಗೆ ನಿಮಗೆ ಪ್ರಾಡಕ್ಟ್ ಸಿಕ್ಬಿಟ್ಟಿರುತ್ತೆ ಇನ್ ರಿಟರ್ನು. ಸೊ ನಿಮಗೆ ಲಾಸೇ ಇರಲ್ಲ ಅಲ್ಲಿ. ಸೊ ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ, ಸ್ವಲ್ಪ ಎಫರ್ಟ್ ಹಾಕ್ತೀವಿ, ಪ್ರಯತ್ನ ಮಾಡ್ತೀವಿ, ಎಲ್ಲೋ ಒಂದು ಕಡೆ ನಮಗೆ ಇನ್ಸ್ಟೆಂಟ್ ರಿಸಲ್ಟ್ ಸಿಕ್ಕಿಲ್ಲ ಅಂತಂದರೆ, ಶುರು ಮಾಡಿದ ಕೆಲವೇ ವಾರಗಳಲ್ಲಿ ನಮಗೆ ಇನ್ಸ್ಟೆಂಟ್ ರಿಸಲ್ಟ್ ಸಿಕ್ಕಿಲ್ಲ ಅಂತ ಅಂದರೆ ನಾವು ಆಟೋಮೆಟಿಕಲಿ ಈ ಬಿಸ್ನೆಸ್ನಿಂದ ನ್ಯೂಟ್ರಲ್ ಆಗ್ತಾ ಬರ್ತೀವಿ, ನಮ್ಮ ಸೀರಿಯಸ್ನೆಸ್ ಕಡಿಮೆ ಆಗ್ತಾ ಬರುತ್ತೆ. ನೀವು ಯಾವುದೇ ಬಿಸ್ನೆಸ್ ತೊಗೊಳ್ಳಿ ಸ್ನೇಹಿತರೆ, ಅಲ್ಲಿ ಬಂಡವಾಳ ಹಾಕಿದರೆ ಮಾತ್ರ ನಮಗೆ ಸೀರಿಯಸ್ನೆಸ್ ಕ್ರಿಯೇಟ್ ಆಗುವಂಥದ್ದು. ಎಲ್ಲೋ ಒಂದು ಕಡೆ 5-10 ಲಕ್ಷ ರೂಪಾಯಿ ನಾನು ಹಾಕಿರೋದು ಲಾಸ್ ಆಗುತ್ತೆ ಅನ್ನೋ ಭಯ ಇದ್ದಾಗ ಮಾತ್ರ ಅಲ್ಲಿ 3 ತಿಂಗಳು, 6 ತಿಂಗಳು, 1 ವರ್ಷ ಆ ಬಿಸ್ನೆಸ್ನ ಡೆವಲಪ್ಮೆಂಟ್ ಮಾಡೋದ್ರ ಕಡೆನೇ ಗಮನ ಹರಿಸುವಂಥದ್ದು. ಎಲ್ಲೂ ಕೂಡ ಬಿಸ್ನೆಸ್ನ ಕ್ವಿಟ್ ಮಾಡುವಂಥ ಯೋಚನೆ ಮಾಡಲ್ಲ. ಯಾಕೆಂದರೆ ಅದನ್ನು ಯೋಚನೆ ಮಾಡಿದ್ರೆ 5-10 ಲಕ್ಷ ರೂಪಾಯಿ ಬಂಡವಾಳ ಲಾಸ್ ಆಗುತ್ತೆ. ಬಟ್ ಎಲ್ಲೋ ಒಂದು ಕಡೆ ಇಲ್ಲಿ ಜಸ್ಟ್ 2-3 ಸಾವಿರ ಅಷ್ಟೇ ಅಲ್ವಾ, ಹೋದ್ರೆ ಹೋಗ್ಲಿ ಅನ್ನೋ ಒಂದು ಮನಸ್ಥಿತಿಗೆ ಬರಲಿಕ್ಕೆ ಕಾರಣ ಇಲ್ಲಿ ಝೀರೋ ಇನ್ವೆಸ್ಟ್ಮೆಂಟ್ ಅನ್ನುವಂತಹ ಒಂದು ವಿಚಾರ. ಎಲ್ಲೋ ಒಂದು ಕಡೆ ಬೇಜಾರಾಗತ್ತೆ, ಅತಿ ಆದರೆ ಅಮೃತನೂ ಕೂಡ ವಿಷ ಅಂತ ಹೇಳ್ತಾರೆ. ಆ ಥರದ ಒಂದು ಪಾಯಿಂಟ್ ಇಲ್ಲಿ ಆಗೋಗಿದೆ.
ಝೀರೋ ಇನ್ವೆಸ್ಟ್ಮೆಂಟ್ ಬಿಸ್ನೆಸ್ ಅಂದರೆ ಎಂಥ ಆಪರ್ಚುನಿಟಿ! ಇವನ್ ಕಡು ಬಡವರು ಕೂಡ ಶುರು ಮಾಡಿ ಇದರಲ್ಲಿ ಶ್ರೀಮಂತರಾಗುವಂಥ ಒಂದು ಗ್ರೇಟೆಸ್ಟ್ ಆಪರ್ಚುನಿಟಿ ಅಥವಾ ಗ್ರೇಟೆಸ್ಟ್ ಅವಕಾಶ ಮಾಡಿ ಕೊಡ್ತಿದೆ ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್. ಬಟ್ ಜನ ಅದನ್ನು ನೆಗೆಟಿವ್ ಆಗಿ ತಗೊಳ್ತಾ ಇದ್ದಾರೆ. ಅತಿ ಆದರೆ ಅಮೃತನು ವಿಷ ಅನ್ನೋ ಥರ ಆಗಿದೆ. ಅದೇ 5-10 ಲಕ್ಷ ರೂಪಾಯಿ ಒಂದು ಸೆಕ್ಯೂರಿಟಿ ಡೆಪಾಸಿಟ್ ಅಂತೇಳಿ ಇನ್ವೆಸ್ಟ್ ಮಾಡಿ ಶುರು ಮಾಡೋ ಹಾಗೆ ಏನಾದರೂ ಕಂಪ್ನಿ ಮಾಡಿದಿದ್ರೆ ಬರೋರ್ ಸಂಖ್ಯೆನೂ ಕಡಿಮೆ ಇರ್ತಿತ್ತು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಿಗೆ, ಆ್ಯಂಡ್ ಬಂದಿರೋರೆಲ್ಲರೂ ಕೂಡ ಸಕ್ಸಸ್ ಆಗ್ತಿದ್ರೇನೋ. ಬಟ್ ಈ ಥರ ಆಗ್ತಿರ್ಲಿಲ್ಲ. 100 ಜನ ಒಳಗಡೆ ಬಂದು ಕೇವಲ ಒಬ್ಬರು ಮಾತ್ರ ಸಕ್ಸಸ್ ಆಗುವಂಥ ಪರಿಸ್ಥಿತಿ ಬರ್ತಿರ್ಲಿಲ್ವೇನೋ ಅಂತ ನನಗನ್ಸುತ್ತೆ. ಆ್ಯಂಡ್ ಇನ್ನು ಮೂರನೇ ರೀಸನ್ ನೀವು ನೋಡೋದಾದರೆ, ಬಿಸ್ನೆಸ್ನ ಕ್ವಿಟ್ ಮಾಡೋದ್ರಿಂದ ಏನೂ ಲಾಸ್ ಇಲ್ಲ. ಯಾಕಂದ್ರೆ ನಮ್ದು ಬಂಡವಾಳನೇ ಇಲ್ಲ. ಅದೇ ಒಂದು ಬಟ್ಟೆ ಬಿಸ್ನೆಸ್ಸು ಅಥವಾ ಒಂದು ದಿನಸಿ ಅಂಗಡಿ ಬಿಸ್ನೆಸ್ಸು ಶುರು ಮಾಡಿದಿದ್ರೆ ನೀವು ಅಷ್ಟು ಈಸಿಯಾಗಿ ಕ್ವಿಟ್ ಮಾಡ್ಲಿಕ್ಕೆ ಸಾಧ್ಯತೆ ಇರ್ತಿರ್ಲಿಲ್ಲ. ಯಾಕೆಂದರೆ ಅಡ್ವಾನ್ಸ್ ಕೊಟ್ಟಿರ್ತೀರಾ, ಇಂಟೀರಿಯರ್ಸ್ ಎಲ್ಲ ಮಾಡಿಸ್ಕೊಂಡಿರ್ತೀರಾ. ಸೊ ನೀವು ಬಿಸ್ನೆಸ್ ಕ್ವಿಟ್ ಮಾಡ್ತೀನಿ ಅಂದ್ರೂ ನೀವು ಹಾಕಿರೋ ಬಂಡವಾಳ ಎಲ್ಲ ವಾಪಸ್ ಸಿಗಲ್ಲ. ಆ ಒಂದು ಕಾರಣಕ್ಕೋಸ್ಕರನಾದರೂ ನೀವು ಬಿಸ್ನೆಸ್ ರನ್ ಮಾಡೇ ಮಾಡ್ತೀರಾ. ಬಟ್ ಇಲ್ಲಿ ಬಿಸ್ನೆಸ್ ಕ್ವಿಟ್ ಮಾಡಿದ್ರೆ ಏನೂ ಲಾಸ್ ಇಲ್ಲದೆ ಇರೋದ್ರಿಂದ ತುಂಬ ಜನ ಈಸಿಲಿ ಕ್ವಿಟ್ ಮಾಡುವಂಥ ನಿರ್ಧಾರವನ್ನು ಮಾಡ್ತಾ ಇದ್ದಾರೆ. ಇನ್ನು ನಾಲ್ಕನೇ ರೀಸನ್ ನೀವು ನೋಡೋದಾದರೆ ಲ್ಯಾಕ್ ಆಫ್ ಡ್ರೀಮ್ಸ್ ಅಂತ ಹೇಳ್ತೀವಿ. ಇವತ್ತು ಯಾರು ಈ ಒಂದು ಬಿಸ್ನೆಸ್ಸಲ್ಲಿ ಸರ್ವೈವ್ ಆಗ್ತಾ ಇದ್ದಾರೆ, ಗೆಲ್ತಾ ಇದ್ದಾರೆ, ಸಕ್ಸಸ್ ಆಗ್ತಾ ಇದ್ದಾರೆ, ಗ್ರೋತನ್ನು ಪಡೀತಾ ಇದ್ದಾರೆ, 100% ಅಚೀವ್ಮೆಂಟ್ಸ್ಗಳು ಅವ್ರ ಕಡೆಯಿಂದ ಆಗ್ತಾ ಇದೆ ಅಂತ ಅಂದರೆ ಅದಕ್ಕೆ ಕಾರಣ ಅವ್ರ ಕನಸುಗಳನ್ನ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿದ್ದಾರೆ. ಯಾರಿಗೆ ದೊಡ್ಡ ದೊಡ್ಡ ಕನಸುಗಳಿರುತ್ತೆ ಅವ್ರು ಯಾರು ಕೂಡ ಈ ಬಿಸ್ನೆಸ್ಸಲ್ಲಿ ಫೇಲ್ ಆಗಲ್ಲ. ಸೊ ಇವತ್ತು ನಿಮ್ಮನ್ನು ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಕನಸುಗಳು ಏನಿದೆ ಈ ಒಂದು ಡೈರೆಕ್ಟ್ ಸೆಲ್ಲಿಂಗ್ ಬಿಸ್ನೆಸ್ಸಲ್ಲಿ, ನೀವು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಈ ಬಿಸ್ನೆಸ್ ಮುಖಾಂತರ. ಜಸ್ಟ್ ಒಂದು ಜಾಬ್ ಥರ ಒಂದು 20,000 30,000 ಬಂದರೆ ಸಾಕು ಅನ್ನೋ ಒಂದು ಮನಸ್ಥಿತಿಲಿದ್ದೀರೋ, ಅಥವಾ ನಾನು ಕೂಡ ಲಕ್ಷಾಂತರ ರೂಪಾಯಿ ಪ್ರತಿ ತಿಂಗಳು ತಗೊಂಡು ಒಂದು ಅದ್ಭುತವಾದಂಥ ಜೀವನವನ್ನು ಕಟ್ಕೊಳ್ಬೇಕು ಅನ್ನೋ ಒಂದು ಮನಸ್ಥಿತಿ ನೀವು ಇಟ್ಕೊಂಡಿದ್ದೀರೋ ಅಂತೇಳಿ. ಎಲ್ಲಿ ಸಣ್ಣ ಡ್ರೀಮ್ಸ್ ಇರುತ್ತೆ ಆಟೋಮೆಟಿಕಲಿ ಈ ಬಿಸ್ನೆಸ್ನಲ್ಲಿ ಅವರು ದೊಡ್ಡ ಮಟ್ಟದಲ್ಲಿ ಉಳಿಲಿಕ್ಕೆ ಸಾಧ್ಯತೆ ಇಲ್ಲ, ಗೆಲ್ಲಿಕ್ಕೆ ಸಾಧ್ಯತೆ ಇಲ್ಲ. ಆದಷ್ಟು ಬೇಗ ಈ ಬಿಸ್ನೆಸ್ನ ಕ್ವಿಟ್ ಮಾಡಿ ಬೇರೆ ದಾರಿಯನ್ನು ನೋಡ್ಕೊಳ್ಳುವಂಥ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಹಾಗಾಗಿ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಳ್ಳಿ, ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಳ್ಳಿ. ಲಕ್ಸುರಿ ಕಾರ್ ತೊಗೊಳ್ಳೋದಾಗಿರ್ಬೋದು, ಒಂದು ದೊಡ್ಡ ಮನೆ ಕಟ್ಸೋದಾಗಿರ್ಬೋದು, ವಿಲ್ಲಾ ಟೈಪಲ್ಲಿ ಮನೆ ಕಟ್ಸೋದಾಗಿರ್ಬೋದು, ಸೈಟ್ಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು, ಕೂತಿ ಜಾಗದಲ್ಲೇ ಹಲವಾರು ಅಸೆಟ್ಸ್ಗಳನ್ನ ಕ್ರಿಯೇಟ್ ಮಾಡಿ, ಆಸ್ತಿಯನ್ನು ಕ್ರಿಯೇಟ್ ಮಾಡಿ ಕೂತಿ ಜಾಗದಲ್ಲಿ ಒಂದು ಪ್ಯಾಸಿವ್ ಇನ್ಕಮ್ ಬರಬೇಕು 5-10 ಲಕ್ಷ ರೂಪಾಯಿ. ಆ ಥರದ ಕನಸುಗಳನ್ನ ಇಟ್ಕೊಳ್ಳಿ. 100% ಗೆಲ್ಲೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಕನಸುಗಳಿಲ್ಲದೆ ಇರುವಂಥ ವ್ಯಕ್ತಿಗೆ ಈ ಬಿಸ್ನೆಸ್ನಲ್ಲಿ ಸರ್ವೈವ್ ಆಗೋದು ತುಂಬ ಕಷ್ಟ. ಇನ್ನು ಐದನೇದು, ಬಿಸ್ನೆಸ್ ಕಡೆ ಗಮನ ಹರಿಸ್ಲಿಕ್ಕೆ ಆಗದೆ ಇರುವಂಥದ್ದು. ಆ ರೀಸನ್ಗೂ ಕೂಡ ತುಂಬ ಜನ ಫೇಲ್ ಆಗ್ತಾ ಇದ್ದಾರೆ. ಯಾಕೆಂತಂದರೆ ತುಂಬ ಜನ ಈ ಬಿಸ್ನೆಸ್ನ ಶುರು ಮಾಡುವಾಗ ಪಾರ್ಟ್ ಟೈಮ್ನಲ್ಲೇ ಶುರು ಮಾಡ್ತಾರೆ. ಒಂದು ಜಾಬ್ ಅಂತ ಮಾಡ್ಕೊಳ್ತಾ ಮಾಡ್ತಾ ಇರ್ತಾರೆ. ಎಲ್ಲೋ ಒಂದು ಕಡೆ ಆ ಜಾಬಿಗೆ ಟೈಮ್ ಕೊಡೋದ್ರಿಂದ ಫುಲ್ ಟೈಮ್ ಆಗಿ ಪಾರ್ಟ್ ಟೈಮ್ನಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಕೆಲವು ದಿನ ಟೈಮೇ ಸಿಗಲ್ಲ ಅವರಿಗೆ. ಆ ಒಂದು ಫುಲ್ ಟೈಮ್ ಜಾಬ್ನ ಟೆನ್ಷನ್ನಲ್ಲಿ ಇದಕ್ಕೆ ಟೈಮ್ ಕೊಡೋಕ್ಕಾಗದೆ ಹಂತಂತವಾಗಿ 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 ದಿನ ಕಳೆದಂಗೆ ಫೋಕಸ್ನ ಕಡಿಮೆ ಮಾಡ್ಕೊಳ್ತಾ ಹೋಗ್ತಾರೆ.
ಆ ಒಂದು ರೀಸನಿಗೂ ಕೂಡ ತುಂಬ ಜನ ಫೇಲ್ ಆಗ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಆರನೇ ರೀಸನ್ ಆಲ್ರೆಡಿ ಹೇಳಿದೆ, ಪ್ರತಿಯೊಂದು ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗೆ ಅದರದೇ ಆದಂತಹ ಒಂದು ಸಕ್ಸಸ್ ಆಗಲಿಕ್ಕೆ ಒಂದು ಸಿಸ್ಟಮ್ ಅಂತ ಮಾಡ್ಕೊಂಡಿರ್ತಾರೆ. ಆ ಸಿಸ್ಟಮನ್ನು ಯಾರು ಕಲಿತು ಬಿಸ್ನೆಸ್ಸಲ್ಲಿ ಅಳವಡಿಸ್ಕೊಡ್ತಾರೆ ಅವರು ಮಾತ್ರ ಬಿಸ್ನೆಸ್ಸಲ್ಲಿ ಗೆಲ್ಲಿಕ್ಕೆ ಸಾಧ್ಯ. ಸೊ ಹಂಗಾಗಿ ನೀವು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಸಂಸ್ಥೆಯ ಸಿಸ್ಟಮ್ನ ನೀವು ಕಲಿತಾ ಇದ್ದೀರಾ, ಕಲ್ತಿರೋದನ್ನು ಬಿಸ್ನೆಸ್ಸಲ್ಲಿ ಅಳವಡಿಸ್ಕೊಳ್ತಾ ಇದ್ದೀರಾ. ಸೊ ನೀವು ಕಲ್ತಿಲ್ಲ ಆ್ಯಂಡ್ ಅದನ್ನು ಅಳವಡಿಸ್ಕೊಂಡಿಲ್ಲ ಅಂದರೆ 100% ಗ್ಯಾರಂಟಿ ಬರೆದಿಟ್ಕೊಳ್ಳಿ, ನೀವು ಫೇಲ್ ಆಗೋದಂತೂ ಕಟ್ಟಿಟ್ಟ ಬುತ್ತಿ. ಸಕ್ಸಸ್ ಆಗಬೇಕು ಅಂದರೆ ಸಿಸ್ಟಮ್ನ ಕಲಿಬೇಕು ಆ್ಯಂಡ್ ಅದನ್ನು ಅಳವಡಿಸ್ಕೊಳ್ಬೇಕು. ಇನ್ನು ಏಳನೇದು, ತಪ್ಪು ನಂಬಿಕೆಗಳನ್ನ ಇಟ್ಕೊಂಡು ಮನಸ್ಸಲ್ಲಿ ಕೆಲಸ ಮಾಡುವಂಥದ್ದು. ಉದಾಹರಣೆಗೆ, ನನ್ನ ಕೈಯಲ್ಲಿ ಆಗುತ್ತೋ ಏನೋ ಈ ಬಿಸ್ನೆಸ್ಸು, ಸೇಲ್ಸ್ ನನ್ನ ಕೈಯಲ್ಲಿ ಮಾಡ್ಲಿಕ್ಕೆ ಆಗುತ್ತೋ ಇಲ್ವೋ, ಈ ಬಿಸ್ನೆಸ್ ನನಗೆ ಮಾಡ್ಲಿಕ್ಕೆ ಕಷ್ಟ ಅಂತ ಅನಿಸ್ತಾ ಇದೆ, ಜನರನ್ನ ನಾನು ಕನ್ವಿನ್ಸ್ ಮಾಡಬೇಕು, ಅದು ನನಗೆ ಕಷ್ಟ ಅಂತ ಅನಿಸ್ತಾ ಇದೆ, ಈ ಬಿಸ್ನೆಸ್ ಎಲ್ಲರೂ ಒಪ್ಪಲ್ಲ, ಆ್ಯಂಡ್ ಈ ಬಿಸ್ನೆಸ್ನ ನನ್ನ ಫ್ಯಾಮಿಲಿ ಮೆಂಬರ್ಸು, ಫ್ರೆಂಡ್ಸು, ಸಂಬಂಧಿಕರು ಇಷ್ಟಪಡಲ್ಲ, ಈ ಬಿಸ್ನೆಸ್ ನನಗೆ ಸೂಟ್ ಆಗಲ್ಲ ಅಂತ ಎಲ್ಲೊಂದು ಕಡೆ ನನಗೆ ಅನಿಸ್ತಾ ಇದೆ. ಈ ಥರ ತಪ್ಪು ನಂಬಿಕೆಗಳನ್ನ ನೀವು ಇಟ್ಕೊಂಡು ಬಿಸ್ನೆಸ್ ಮಾಡ್ಲಿಕ್ಕೆ ಹೊರಟ್ರೆ 100% ಗ್ಯಾರಂಟಿ ನೀವು ಸಕ್ಸಸ್ ಆಗ್ಲಿಕ್ಕೆ ಆಗಲ್ಲ. ಸೊ ಇಲ್ಲಿ ನೀವು ಕ್ಲಾರಿಟಿ ತೊಗೋಬೇಕು, ಈ ಬಿಸ್ನೆಸ್ ಅಂದ್ರೆ ಏನು, ಯಾಕೆ ಈ ಬಿಸ್ನೆಸ್ ಮಾಡಬೇಕು, ಇದರಲ್ಲಿ ಏನು ಫ್ಯೂಚರ್ ಇದೆ, ಈ ಬಿಸ್ನೆಸ್ಸಿಂದ ನೀವು ಏನೆಲ್ಲ ಪಡೀಲಿಕ್ಕೆ ಸಾಧ್ಯ, ಬೇರೆ ಯಾವ ಬಿಸ್ನೆಸ್ಸಲ್ಲೂ ಇಲ್ಲದೆ ಇರೋದು ಅಂಥದ್ದು ಏನಿದೆ, ಇವೆಲ್ಲವನ್ನು ಕೂಡ ತಿಳ್ಕೊಂಡಾಗ ಮಾತ್ರ ನಿಮಗೆ ಈ ಬಿಸ್ನೆಸ್ನ ಫುಲ್ ಪ್ಲೆಡ್ಜಲ್ಲಿ ಮಾಡ್ಲಿಕ್ಕೆ ಸಾಧ್ಯ, ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ನಿಮ್ಮ ಸಂಸ್ಥೆಯಲ್ಲಿ ನಿಮ್ಮ ಲೀಡರ್ಸ್ಗಳು ಸೇರಿಕೊಂಡು ಒಂದು ಸಿಸ್ಟಮ್ ಅಂತ ಮಾಡಿರ್ತಾರೆ. ಈಗಲೇ ನಿಮ್ಮ ಲೀಡರ್ಸಿಗೆ ಫೋನ್ ಮಾಡಿ, ಈ ಒಂದು ಪಾಯಿಂಟನ್ನು ಕೇಳಿದ ತಕ್ಷಣವೇ, ಈ ಒಂದು ವಿಡಿಯೋ ಎಂಡ್ ಆಗಿದ ತಕ್ಷಣವೇ ಇಮಿಡಿಯೇಟ್ಲಿ ನಿಮ್ಮ ಲೀಡರ್ಸಿಗೆ ಫೋನ್ ಮಾಡಿ, ಸರ್ ಇವತ್ತು ಒಂದು ವಿಡಿಯೋ ನೋಡಿದೆ, ಆ ಒಂದು ವಿಡಿಯೋದಲ್ಲಿ ಒಂದು ಸಿಸ್ಟಮ್ ಬಗ್ಗೆ ಮಾತಾಡ್ತಾ ಇದ್ರು. ಪ್ರತಿಯೊಂದು ಕಂಪನಿಯಲ್ಲೂ ಕೂಡ ಒಂದು ಸಿಸ್ಟಮ್ ಅಂತ ಮಾಡ್ಕೊಂಡಿರ್ತಾರೆ, ಆ ಲೀಡರ್ಸ್ಗಳು ಒಂದು ಸಿಸ್ಟಮ್ ಅಂತ ತಯಾರು ಮಾಡಿರ್ತಾರೆ, ಆ ಸಿಸ್ಟಮ್ನ ಫಾಲೋ ಮಾಡಿದ್ರೆ ಸಕ್ಸಸ್ ಆಗ್ತಾರೆ ಅಂತ ಹೇಳ್ತಾ ಇದ್ರು. ಸೊ ಆ ಸಿಸ್ಟಮ್ ಏನು ಸ್ವಲ್ಪ ನನಗೆ ಹೇಳಿಕೊಡಿ ಅಂತೇಳಿ ಫೋನ್ ಮಾಡಿ ಕೇಳಿ. ಅದನ್ನು ತಿಳ್ಕೊಂಡ್ರೆ ಮಾತ್ರ, ಅದನ್ನು ನೀವು ಅಳವಡಿಸ್ಕೊಂಡ್ರೆ ಮಾತ್ರ ಬಿಸ್ನೆಸ್ಸಲ್ಲಿ ಗೆಲ್ಲಿಕ್ಕೆ ಸಾಧ್ಯ ಅಂತ ಹೇಳ್ತಾ, ಇದೇ ವಿಚಾರವನ್ನು ಮೈಂಡಲ್ಲಿ ಇಟ್ಕೊಂಡು ಜನರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಕನ್ನಡದಲ್ಲಿ ಡೈರೆಕ್ಟ್ ಸೆಲ್ಲಿಂಗ್ ರಿಲೇಟೆಡ್ ಆಗಿ ಅಥವಾ ನೆಟ್ವರ್ಕ್ ಮಾರ್ಕೆಟಿಂಗ್ ರಿಲೇಟೆಡ್ ಆಗಿ ಪುಸ್ತಕಗಳಿರಲಿಲ್ಲ, ಓನ್ಲಿ ಇಂಗ್ಲೀಷ್ ಆ್ಯಂಡ್ ಹಿಂದಿಯಲ್ಲಿ ಇರ್ತಿತ್ತು. ಆ ಕಾರಣಕ್ಕೇ ಅದನ್ನು ಮೈಂಡಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರು ಕೂಡ ಸಕ್ಸಸ್ ಆಗಲಿಕ್ಕೆ ಹೆಲ್ಪ್ ಆಗಲಿ ಅಂತೇಳಿ ಎರಡು ಪುಸ್ತಕಗಳನ್ನ ಕನ್ನಡದಲ್ಲಿ ಲಾಂಚ್ ಮಾಡಿದ್ವಿ. ಒಂದು ನೆಟ್ವರ್ಕ್ ಮಾರ್ಕೆಟಿಂಗ್ ಸಕ್ಸಸ್ ಮಂತ್ರಗಳು ಅಂತೇಳಿ, ಅದು ಲೀಡರ್ಸ್ ಆಗಲಿಕ್ಕೆ ನಿಮ್ಮನ್ನು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಿಮ್ಮ ಟೀಮ್ನಲ್ಲಿ ಲೀಡರ್ಸ್ಗಳನ್ನ ಕ್ರಿಯೇಟ್ ಮಾಡಲಿಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ನ ಗುಪ್ತ ರಹಸ್ಯಗಳು ಅನ್ನೋ ಒಂದು ಪುಸ್ತಕ ಹೆಲ್ಪ್ ಮಾಡುತ್ತೆ. ಅವೆರಡೂ ಪುಸ್ತಕ ಬೇಕು ಅಂದರೆ ನೀವು ಈ ನಂಬರಿಗೆ, ಏನು ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ ಆ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಜೊತೆಗೆ ಈಗೇನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಒಂದು ನೋಟ್ಸನ್ನು ತೋರಿಸ್ಕೊಂಡು ಸ್ಲೈಡ್ಸ್ಗಳ ಮುಖಾಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆ ಸ್ಲೈಡ್ಸ್ ಬೇಕು ಅಂತಂದ್ರೂ ಕೂಡ ಆ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಈ ಒಂದು ನೋಟ್ಸನ್ನು ನಿಮಗೆ ಕಳಿಸ್ಕೊಡ್ತಾರೆ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಆ್ಯಂಡ್ ಏನು ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ, ಆ್ಯಂಡ್ ನಿಮ್ಮ ಟೀಮ್ನಲ್ಲಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಜನ ಯಾಕೆ ಫೇಲ್ ಆಗ್ತಾ ಇದ್ದಾರೆ ಅನ್ನೋ ಸಬ್ಜೆಕ್ಟ್ನ ತಿಳ್ಕೊಳ್ಳಿ ಅಂತ ಹೇಳ್ತಾ, ಇಲ್ಲೇನು ಮಿಸ್ಟೇಕ್ಸ್ಗಳನ್ನ ಜನ ಮಾಡ್ತಾ ಇದ್ದಾರೆ, ಆ ಮಿಸ್ಟೇಕ್ಸ್ಗಳನ್ನ ನೀವು ಅವಾಯ್ಡ್ ಮಾಡಿದರೆ, ಆ ಮಿಸ್ಟೇಕ್ಸ್ಗಳನ್ನ ನೀವು ಮಾಡಲಿಲ್ಲ ಅಂದರೆ ಈ ಬಿಸ್ನೆಸ್ಸಲ್ಲಿ ಗೆಲ್ಲೋದು ಗ್ಯಾರಂಟಿ ಅಂತ ಹೇಳ್ತಾ ಇವತ್ತಿನ ಕೊನೆಯ ಸ್ಟೇಟ್ಮೆಂಟ್ ನನ್ನ ಕಡೆಯಿಂದ, ನೀವು ಗೆಲ್ಲೇಬೇಕು, ಈ ಒಂದು ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಲೇಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಇದನ್ನು ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ನೀವು ಈ ಬಿಸ್ನೆಸ್ಸಲ್ಲಿ ಗೆಲ್ಲೇಬೇಕಾ? ಗೆಲ್ಲೇಬೇಕು ಅಂತಿತ್ತು ಅಂತ ಅಂದರೆ ನಿಮ್ಮ ಕಂಪನಿಯಲ್ಲಿ ನಿಮ್ಮ ಲೀಡರ್ಸ್ಗಳು ಸೇರಿಕೊಂಡು ಒಂದು ಸಿಸ್ಟಮ್ ಅಂತ ಮಾಡಿರ್ತಾರೆ. ಆ ಸಿಸ್ಟಮನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಿ ಆ್ಯಂಡ್ ಆ ಸಿಸ್ಟಮನ್ನು ಬಿಸ್ನೆಸ್ಸಲ್ಲಿ ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಶುರು ಮಾಡಿ. ನೀವು ಯಾಕೆ ಗೆಲ್ಲಲ್ಲ ನಾನು ಕೂಡ ನೋಡ್ತೀನಿ. ಸೊ ಎಲ್ರಿಗೂ ಒಳ್ಳೇದಾಗಲಿ, all the best, thank you so much. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.